Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಲ್ಲ ಫ್ರೆಂಡ್ಸ್? ನಾನು ಚೆನ್ನಾಗಿದ್ದೀನಿ. ಇವತ್ತಿನ ವೀಡಿಯೋದಲ್ಲಿ ನಾನು ನಮ್ಮ ಅಮ್ಮ ಮನೆಗೆ ಹೋಗೋದು ವೀಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ನಮ್ಮಮ್ಮ ಮನೇಲಿ ಒಂದು ಪೂಜೆ ಇತ್ತು. ಏನು ಪೂಜೆ, ಏನೇನು ಮಾಡಿದ್ರಿ ಅನ್ನೋದು ನಾನು ನೆಕ್ಸ್ಟು ವೀಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇದು ಮಂಡೇ ವ್ಲಾಗ್ ಆಗಿರುತ್ತೆ ಫ್ರೆಂಡ್ಸ್. ನಾನು ಸೋಮವಾರ ನಮ್ಮ ಮನೆಗೆ ಹೋಗಿದ್ದು. ಸೊ ನಮ್ಮ ಮನೆಯಿಂದ ಹೊರಡ್ತಾ ಇದ್ದೀರಿ. ಸೊ ಆ ವಿಡಿಯೋ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಇಲ್ಲಿ ನೋಡ್ಬೋದು, ನನ್ನ ಮಗನಿಗೆ ಕಾರಂದರೆ ತುಂಬ ಇಷ್ಟ ಫ್ರೆಂಡ್ಸ್. ಅವ್ನು ಜಾಸ್ತಿ ಕಾರಲ್ಲಿ ತುಂಬ ಇಷ್ಟಪಟ್ಟು ಕೂತ್ಕೊತಾನೆ. ಆ ರೀತಿ ಏನು ಹಠ ಮಾಡೋದಿಲ್ಲ, ಎಲ್ಲ ಮಕ್ಕಳ ಥರನೇ ಅವನು. ಕೆಲವೊಂದು ಮಕ್ಕಳಿಗೆ ಕಾರ್ ಆಗುತ್ತೆ, ಅಥವಾ ಬಸ್ಸಲ್ಲಿ ಟ್ರಾವೆಲ್ ಮಾಡೋದಂದರೆ ಮಕ್ಕಳಿಗೆ ಇಷ್ಟ ಇರುತ್ತೆ, ಕೆಲವೊಂದು ಮಕ್ಕಳಿಗೆ ಇಷ್ಟ ಇರೋದಿಲ್ಲ. ಒಂದೊಂದು ಮಕ್ಕಳು ಒಂದೊಂದು ರೀತಿಯಲ್ಲಿ ಇರ್ತಾರಲ್ಲ ಫ್ರೆಂಡ್ಸ್, ಆ ರೀತಿ. ಸೊ ಇಲ್ಲಿ ಪೆಟ್ರೋಲ್ ಹಾಕ್ಸ್ಕೊಳ್ಳೋಣ ಅಂತ ನಿಲ್ಲಿಸಿದ್ದೀರಿ ಫ್ರೆಂಡ್ಸ್. ಇಲ್ಲಿ ಪೆಟ್ರೋಲೆಲ್ಲ ಹಾಕ್ಸ್ಕೊಂಡಿದ್ದೀರಿ. ಸೊ ಅಲ್ಲಿ ನಿಲ್ಲಿಸಿರುವಾಗ ನನ್ನ ಮಗ ಅವ್ರ ಜೊತೆ ಕೂಡ ಮಾತಾಡ್ತಾ ಇದ್ದಾನೆ. ಸೊ ಪೆಟ್ರೋಲೆಲ್ಲ ಹಾಕ್ಸ್ಕೊಂಡ್ಮೇಲೆ ಅಲ್ಲಿ ಏನಂತಂದರೆ ಫ್ರೀಯಾಗಿ ಹೇರ್ ಹೊಡೆಯೋದು ಮತ್ತು ವಿಂಡೋಸ್ ಅಂದ ಗ್ಲಾಸ್ನ ಕ್ಲೀನ್ ಮಾಡೋದು ಕೂಡ ಇತ್ತು. ಸೊ ಅದು ಮಾಡೋದ ಅಣ್ಣ ಅಂತ ಕೇಳ್ತಾಯಿದ್ರು. ಸೊ ನಮ್ಮ ಹಸ್ಬೆಂಡ್ ಮಾಡಿ ಅಂತ ಹೇಳಿದ್ರು. ಇಲ್ಲಿ ನೋಡ್ಬೋದು ನನ್ನ ಮಗ ಯಾವ ರೀತಿ ಕೂತಿದ್ದಾನೆ ಅಂತ. ಅವನಿಗೆ ಏನು ಮಾಡ್ತಾಯಿದ್ದಾರೆ, ಏರ್ ಬ್ಲೋ ಹೊಡಿತಾ ಇದ್ದರೆ ಇನ್ನೂ ಸೌಂಡ್ ಬರ್ತಾಯಿದ್ದಿಲ್ಲ, ಏನು ಮಾಡ್ತಾಯಿದ್ದಾರೆ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ದಾನೆ. ನಾನು ಅದೊಂದು ಕ್ಲಿಪ್ಪಿಂಗ್ ತೊಗೊಂಡೆ, ಅವನ ಎಕ್ಸ್ಪ್ರೆಷನ್ ಯಾವ ರೀತಿ ಇರುತ್ತೆ ಅಂತ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ಈ ರೀತಿಯೇ ನೀವು ಸಪೋರ್ಟ್ ಮಾಡಿದ್ರೆ ನನ್ನ ಚಾನಲ್ ಬೇಗ ಗ್ರೋತ್ ಆಗುತ್ತೆ ಮತ್ತು ನನಗೂ ಒಂದು ಸಕ್ಸಸ್ ಅನ್ನೋದು ಸಿಗುತ್ತೆ ಅನ್ನೋದು ನಾನು ಈ ಮೂಲಕ ನಿಮ್ಮನ್ನು ರಿಕ್ವೆಸ್ಟ್ ಮಾಡ್ಕೊತೀನಿ. ನೋಡ್ಬೋದು ಫ್ರೆಂಡ್ಸ್, ನನ್ನ ಮಗ ಯಾವ ರೀತಿ ಆಟ ಆಡ್ತಾ ಇದ್ದಾನೆ. ಸೊ ಅದರಲ್ಲೂ ಕೂಡ ಫೋನ್ ಅಂತ ಫೀಲ್ ಮಾಡ್ಕೊತಾ ಇದ್ದಾನೆ. ಅಲೋ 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 ಅಂತ ಈ ಆಟ ಆಡ್ತಾ ಇರ್ತಾನೆ ಫ್ರೆಂಡ್ಸ್. ಆ ರೀತಿ ಏನೂ ಅವ್ನು ಮಾಡೋದಿಲ್ಲ. ನೆಕ್ಸ್ಟ್ ಏನಂತಂದರೆ ಫ್ರೆಂಡ್ಸ್, ಫಸ್ಟು ವಿಡಿಯೋ ಆಫ್ ಮಾಡು ಅಂತ ಹೇಳ್ತಾ ಇದ್ದಾನೆ. ನಾನು ಬೇಡ, ಸುಮ್ಮನೆ ಇರು, ಯಾಕೆ ಈ ರೀತಿ ಗಲಾಟೆ ಮಾಡ್ತಾಯಿದ್ದೀಯ ಅಂತ ಹೇಳ್ತಾಯಿದ್ದೆ. ಇಲ್ಲ, ವೀಡಿಯೋ ಆಫ್ ಮಾಡು ಅಂತ ನಾನು ಇನ್ನೂ ಮಾತಾಡೋದಿಲ್ಲ. ಸೊ ಅವ್ನು ಏನು ಹೇಳಬೇಕು ಅಂತನೋ ಅದನ್ನ ನಮಗೆ ಕನ್ವೆ ಮಾಡ್ತಾನೆ ಫ್ರೆಂಡ್ಸ್ ಅವನು. ನೋಡ್ಬೋದು, ಅವನಿಗೆ ಏನಂದರೆ ನಿದ್ದೆ ಅಂತೂ ಮಾಡೋದೇ ಇಲ್ಲ ಫ್ರೆಂಡ್ಸ್ ಅವನು. ನನ್ನ ಮಗಳಿಗೆ ಡೆಡ್ ಆಪೋಸಿಟ್ ಅವನು. ನನ್ನ ಮಗಳು ಏನಂತಂತೆ, ಕಾರ್ ಹತ್ತಲಿ ಅಥವಾ ಯಾವುದೇ ವೆಹಿಕಲ್ ಹತ್ತಿರೂ ಅವಳಿಗೆ ನಿದ್ದೆ ಬಂದುಬಿಡುತ್ತೆ. ಬಟ್ ಇವನು ಆ ರೀತಿ ಅಲ್ಲ. ನಮ್ಮ ಅಮ್ಮ ಮನೆ ಬರೋವರೆಗೂ ಮಲಗೇ ಇದ್ದ ಫ್ರೆಂಡ್ಸ್. ಮಲಗಿದ್ದ ಅಂತಂದರೆ ಮಲಗೇ ಇಲ್ಲ ಅವನು, ಎದ್ದಿದ್ದ. ನೋಡ್ಬೋದು, ನೆಕ್ಸ್ಟ್ ಬರ್ತಾ ದಾರಿಯಲ್ಲಿ ಆ ಟವಲ್ ಇತ್ತು ಫ್ರೆಂಡ್ಸ್. ಟವಲಲ್ಲಿ ಆಡ್ತಾ ಇದ್ದಾನೆ ಅವನು. ಆ ರೀತಿ ಹಾಕ್ಕೊಂಡು ಗುಮ್ಮ ಬಂತು ಗುಮ್ಮ ಅಂತ ಆಡ್ತಾಯಿದ್ದಾನೆ. ಇಲ್ಲಿ ನೋಡ್ಬೋದು ಯಾವ ರೀತಿ ಗಲಾಟೆ ಮಾಡ್ತಾಯಿದ್ದೆ ಅಂದರೆ ಆ ರೀತಿ ಗಲಾಟೆ ಮಾಡ್ತಾಯಿದ್ದ. ನಾನು ಅವನ ಜೊತೆ ಸ್ವಲ್ಪ ಹೊತ್ತು ಆಟಾಡ್ಕೊಂಡು ಟೈಮ್ ಪಾಸ್ ಮಾಡ್ತಾಯಿದ್ದೆ. ನಮ್ಮ ಹಸ್ಬೆಂಡು ಕಾರ್ ಡ್ರೈವ್ ಮಾಡ್ತಾಯಿದ್ರು. ಮತ್ತು ನಮ್ಮ ಚಿಕ್ಕಮ್ಮ, ನಮ್ಮ ಮಾವ ಅವರೆಲ್ಲ ನಾವು ಒಟ್ಟಿಗೆ ಹೋಗಿದ್ದು ಫ್ರೆಂಡ್ಸ್. ಒಂದು 5-6 ಮೆಂಬರ್ಸ್ ಹೋಗಿದ್ರಿ ಕಾರಲ್ಲಿ. ಇಲ್ಲಿ ನೋಡ್ಬೋದು ಯಾವ ರೀತಿ ಆಟ ಆಡ್ತಾಯಿದ್ದಾನೆ ಅಂತ. ನಾನು ಮಲ್ಗು ಮಲ್ಗು ಅಂತ ಇದ್ದೇನೆ, ಅವನು ಮಲ್ಗೋದಿಲ್ಲ ನಾನು ಇನ್ನೂ ಅಂತ ಅನ್ನೋ ಥರ ಇದು ಮಾಡ್ತಾಯಿದ್ದಾನೆ. ಸೊ ಇಲ್ಲಿ ನಾವು ರೀಚ್ ಆದರೆ ಫ್ರೆಂಡ್ಸ್, ಇದು ಬನ್ನೇರುಘಟ್ಟ ರೋಡು. ನಾವು ಬನ್ನೇರುಘಟ್ಟದಿಂದ ಈ ಕಡೆ ಒಳಗಡೆ ಬಂದುಬಿಡ್ತೀರಿ. ಸೊ ಬನ್ನೇರುಘಟ್ಟ ಮೇನ್ ರೋಡಿಂದ ನಾವು ಇಲ್ಲಿ ಶಾರ್ಟ್ಕಟ್ ಈ ಕಡೆ ಕನಕಪುರಗೆ ಹೋಗೋ ರಸ್ತೆ ಫ್ರೆಂಡ್ಸ್ ಇದು. ಈ ಕಡೆ ಹೋದರೆ ಬನ್ನೇರುಘಟ್ಟದಿಂದ ಒಂದು ಸಣ್ಣ ಹಳ್ಳಿ ನಮ್ಮದು. ಸೊ ಅಲ್ಲಿ ಹೋಗ್ತಾ ಇದ್ದೀರಿ. ಫಸ್ಟು ಇದೆಲ್ಲ ಅಂದರೆ ಒಂದು 10 ಇಯರ್ಸ್ ಅಥವಾ 15 ಇಯರ್ಸ್ ಬ್ಯಾಕ್ ಈ ಥರ ಎಲ್ಲ ಏನೂ ಇದ್ದಿಲ್ಲ ಫ್ರೆಂಡ್ಸ್. ತುಂಬ ಫಾರೆಸ್ಟ್ ಏರಿಯಾ ಇದು, ತುಂಬ ಕಾಡುಗಳು, ಗಿಡ ಮರಗಳೆಲ್ಲ ಇತ್ತು. ಇವಾಗಂತೂ ಹೆಚ್ಚೆಚ್ಚು ಗಿಡ ಮನೆಗಳೆಲ್ಲ ಆಗಿರೋದ್ರಿಂದ ಫ್ರೆಂಡ್ಸ್ ಅಷ್ಟು ಗಿಡ ಮರಗಳೇನೂ ಇಲ್ಲ. ಅಂದರೆ ಅಷ್ಟು ಇಲ್ಲ ಅಂತಲೂ ಹೇಳೋಂಗಿಲ್ಲ ಅಥವಾ ಇದೆ ಅಂತಲೂ ಹೇಳೋಂಗಿಲ್ಲ, ನಾರ್ಮಲಾಗಿ ಇಲ್ಲಿದೆ. ಒಂದು ವೆದರ್ ಕೂಡ ಇಲ್ಲಿ ತುಂಬ ಚೆನ್ನಾಗಿರುತ್ತೆ, ತುಂಬ ಬಿಸಿಲು ಅಂತಲೇ ಏನೂ ಅನಿಸೋದಿಲ್ಲ ಫ್ರೆಂಡ್ಸ್. ಇಲ್ಲಿ ನೋಡ್ಬೋದು, ಇದು ನಮ್ಮ ಅಮ್ಮ ಮನೆಗೆ ಹೋಗ್ತಾರೆ ರೋಡು. ಫಸ್ಟು ನಾವು ಇಲ್ಲಿಗೆ ಬಂದಾಗ ಅಂದರೆ ಇಲ್ಲಿ ಇರೋದಕ್ಕೆ ಅಂತ ನಾವು ಡಿಸೈಡ್ ಮಾಡಿದಾಗ ಈ ರೀತಿ ಎಲ್ಲ ಇದೆಲ್ಲ ಮನೆಗಳಾಗಲಿ ಅಥವಾ ಇಷ್ಟು ಅಂಗಡಿಗಳಾಗಲಿ ಇದ್ದಿಲ್ಲ ಫ್ರೆಂಡ್ಸ್. ಇವಾಗ ಈ 10 ಇಯರ್ಸಲ್ಲಿ ಇಷ್ಟು ಇಂಪ್ರೂವ್ಮೆಂಟ್ ಆಗಿದೆ. ಈಗ ಆಂಜನೇಯ ಸ್ವಾಮಿ ದೇವಸ್ಥಾನನೂ ಅಷ್ಟೇ ಇವಾಗ ಪ್ರೆಸೆಂಟಾಗಿ ಒನ್ ಇಯರ್ ಆಗಿದೆ ಅಷ್ಟೇ ಕಟ್ಟಿ. ಇಲ್ಲಿ ನೋಡ್ಬೋದು ಫ್ರೆಂಡ್ಸ್, ಇಲ್ಲಿ ಇದು ಬಸ್ ಸ್ಟಾಪ್ ಅಂದರೆ ಮೇಯ್ನ್ ಸರ್ಕಲ್ ಇದು. ಸೊ ಇಲ್ಲಿ ಮಾರಮ್ಮ ದೇವಸ್ಥಾನ ಮತ್ತು ಗಂಗಮ್ಮ ದೇವಸ್ಥಾನ ಇದೆ. ಇದು ತುಂಬ ವರ್ಷದಿಂದ ಇದೆ. ಅಂದರೆ ಸುಮಾರು ನಾವು ಇಲ್ಲಿ ಜಾಗ ತೊಗೊಂಡಿರೋದಾಗಿಂದನೂ ಆ ದೇವಸ್ಥಾನ ಇದೆ. ಇಲ್ಲಿ ನೋಡ್ಬೋದು ಫ್ರೆಂಡ್ಸ್, ಇದು ನನ್ನ ಮಗಳ ಸ್ಕೂಲು, ಇದು ಸುರಭಿ ಪಬ್ಲಿಕ್ ಸ್ಕೂಲ್ ಅಂತ. ಇಲ್ಲಿ ನನ್ನ ಮಗಳು ಇಲ್ಲೇ ಓದ್ತಾ ಇರೋದು. ಸೊ ಇಲ್ಲಿಂದ ನಮ್ಮ ಮನೆ ಒಂದು 5 ಮಿನಿಟ್ಸ್ ಅಷ್ಟೇ ಫ್ರೆಂಡ್ಸ್. ಅಂದರೆ ನನ್ನ ಮಗಳ ಸ್ಕೂಲ್ಗೂ ನಮ್ಮ ಮನೆಗೂ ಒಂದು 5 ನಿಮಿಷದಲ್ಲಿ ನಾವು ಹೋಗ್ಬಿಡ್ಬೋದು. ಇದೆಲ್ಲ ನೋಡ್ತಾ ಇದ್ದೆ ಫ್ರೆಂಡ್ಸ್, ಏನು ಅನಿಸುತ್ತೆ ಅಂತಂದರೆ ಆವಾಗ ಇಷ್ಟೊಂದು ಇಂಪ್ರೂವ್ಮೆಂಟ್ ಏನೂ ಇದ್ದಿಲ್ಲ ಫ್ರೆಂಡ್ಸ್. ಒಂದು ತುಂಬ ಕಾಡು ಥರ ಇತ್ತು, ಇಲ್ಲಿ ಯಾವ ರೀತಿ ಬಂದಿರೋದು ಅನ್ನೋ ರೀತಿಯಲ್ಲಿತ್ತು. ಅದೇ ಈ 10 ಇಯರ್ಸಲ್ಲಿ ತುಂಬ ಇಲ್ಲಿ ಚೇಂಜಸ್ ಆಗಿದೆ. ಇದೆ ಫ್ರೆಂಡ್ಸ್ ನಮ್ಮ ಮನೆ. ಮತ್ತು ಇದು ನಮ್ಮ ದೇವಸ್ಥಾನ. ನಮ್ಮ ದೇವಸ್ಥಾನ ಅಂದರೆ ಎಲ್ಲರದು ದೇವಸ್ಥಾನ ಫ್ರೆಂಡ್ಸ್ ಇದು. ನೋಡ್ಬೋದು, ಪಕ್ಕದ್ದು ನಮ್ಮ ಮನೆ. ನಾವಿಲ್ಲಿ ಬರೋಷ್ಟರಲ್ಲಿ ಸುಮಾರು ಒಂದು 3 ಗಂಟೆ ಆಗಿತ್ತು ಫ್ರೆಂಡ್ಸ್. ಮನೆ ಬಿಡೋಷ್ಟರಲ್ಲಿ ಒಂದು 1 o'clock ಆಗಿತ್ತು. ಇಲ್ಲಿ ಬರೋಷ್ಟರಲ್ಲಿ ನಾವು 3 o'clock ಅಥವಾ 4 o'clock ಆಗಿತ್ತು. ಇಲ್ಲಿ ಬಂದಿದ ತಕ್ಷಣ ನಮ್ಮಪ್ಪ ಬಂದು, ನನ್ನ ಮಗ ತುಂಬ ಖುಷಿಯಾಗೋಯ್ತು. ನನ್ನ ಮಗನಿಗೆ ನಮ್ಮ ಅಪ್ಪ ಅಂದರೆ ತುಂಬ ಇಷ್ಟ. ನನ್ನ ಮಗಳು ಮಲ್ಕೊಂಡ್ಬಿಟ್ಟಿದ್ಲು. ನಾವು ಇಲ್ಲಿ ಎಬ್ಬರಿಸಿ ಮಾತಾಡಿಸ್ತಾ ಇದ್ದೀರಿ, ನಿದ್ದೆ ಮಾಡ್ತಾಯಿದ್ಲು. ನಮ್ಮನ್ನು ನೋಡಿ ಫುಲ್ಲು ಖುಷಿಯಾಗೋದ್ಲು. ನೋಡ್ಬೋದು, ನಾವು ಬಿಟ್ಟೋಗ್ತೀನಿ ಅಂತ ಹೇಳ್ತಾ ಇದ್ದರೆ ಅವಳು ಅಳ್ತಾ ಇದ್ದಾಳೆ.
ಮತ್ತೆ ಮಲ್ಕೊಮ್ಮ, ಆಯಿತು ಪರವಾಗಿಲ್ಲ ಅಂತ ಹೇಳ್ತಾ ಇದ್ದೀನಿ, ಮಲ್ಕೊಂಡ್ಳು. ಈ ರೀತಿ ಫ್ರೆಂಡ್ಸ್, ಇಲ್ಲಿ ಬಂದರೆ ಏನಂತಂದರೆ ಇವಳ ಜೊತೆ ಆಟಾಡೋದೇ ಸರಿ ಹೋಗುತ್ತೆ. ಇಲ್ಲ ಅವರಪ್ಪನ ಜೊತೆ ಮಾತಾಡ್ತಾ ಇದ್ದಾಳೆ. ಅವರಪ್ಪ ಬಂದರು, ನಾನು ನೀನು ಎಲ್ಲ ಹೋಗೋಣ ಹಾಗೆ ಹೀಗೆ ಅಂತೆಲ್ಲ ಹೇಳ್ತಿದ್ದಾಳೆ. ಇಲ್ಲಿ ಇದು ನನ್ನ ಮಗಳ ರೂಮು ಫ್ರೆಂಡ್ಸ್. ಇಲ್ಲಿ ಅವಳಿಗೆ ಬೇಕಾಗಿರೋ ಚಾಟ್ಸ್ ಎಲ್ಲ ಅವ್ರು ಹಾಕ್ಕೊಂಡಿದ್ದಾರೆ. ಇಲ್ಲಿ ನೈಟ್ ನನ್ನ ಮಗಳನ್ನ ಇಲ್ಲಿ ಆಡ್ಸ್ತಾರೆ. ನಮ್ಮ ತಂಗಿದ್ದರು ಕೂಡ ಬಂದಿದ್ದರು ಅಂತ ಹೇಳಿದ್ನಲ್ಲ ಫ್ರೆಂಡ್ಸ್, ನಮ್ಮ ಚಿಕ್ಕಮ್ಮ ಮಕ್ಕಳು. ಸೊ ಅವರು ಇಲ್ಲಿ ನಮ್ಮ ಮಗನೆಲ್ಲ ಆಡಿಸ್ತಾ ಇದ್ದಾರೆ. ನಾನು ನನ್ನ ಮಗಳ ಜೊತೆ ಆಟ ಆಡ್ತಾಯಿದ್ದೀನಿ. ಹೀಗೆ ನನ್ನ ದಿನ ಕಳೀತು ಫ್ರೆಂಡ್ಸ್. ನೆಕ್ಸ್ಟು ಮತ್ತು ಟ್ಯೂಸ್ಡೇದು ಮತ್ತು ವೆಡ್ನೆಸ್ಡೇದು ದಿನ ಹೇಗಿತ್ತು ಮತ್ತು ಏನೇನೆಲ್ಲ ಆಯಿತು ಅದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ friends. Thank you so much for watching.